ಆಕಾಶವಾಣಿ ಭದ್ರಾವತಿ. ವೃತ್ತಿ ಶಿಕ್ಷಣ ಮಾರ್ಗದರ್ಶನ, ವಿವಿಧ ಕೋರ್ಸ್ಗಳಿಗೆ ಪ್ರವೇಶ ಮತ್ತು ಉದ್ಯೋಗಾವಕಾಶಗಳ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿ. ಈ ಕಾರ್ಯಕ್ರಮದ ಪ್ರಾಯೋಜಕರು P E S ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ. ಇಂದಿನ ಈ ಕಾರ್ಯಕ್ರಮದಲ್ಲಿ ಪಿಯುಸಿ ನಂತರ ಜೀವಶಾಸ್ತ್ರದಲ್ಲಿ ವೃತ್ತಿ ಆಯ್ಕೆಗಳು ಈ ಕುರಿತು P E S ಪದವಿ ಪೂರ್ವ ಕಾಲೇಜಿನ ಜೀವಶಾಸ್ತ್ರ ಉಪನ್ಯಾಸಕರಾದ ಡಾಕ್ಟರ್ ಆರ್ ದೀಪಕ್ ಅವರಿಂದ ಮಾಹಿತಿ.
ನಾನು ಡಾಕ್ಟರ್ ದೀಪಕ್ ಆರ್. ಈ ದಿನ ನಾವು ಪಿ ಯು ಸಿ ಶಿಕ್ಷಣದಲ್ಲಿ ಜೀವಶಾಸ್ತ್ರವನ್ನು ಐಚ್ಛಿಕ ವಿಷಯವನ್ನಾಗಿ ಆಯ್ಕೆ ಮಾಡಿಕೊಂಡ ನಂತರ ಜೀವಶಾಸ್ತ್ರದ ಆಧಾರದ ಮೇಲೆ ಲಭ್ಯವಿರುವ ಉದ್ಯೋಗಾವಕಾಶಗಳು ಹಾಗೂ ಅದಕ್ಕೆ ಸಂಬಂಧಿಸಿದಂತೆ ಪಡೆದುಕೊಳ್ಳಬೇಕಾದಂತಹ ಶಿಕ್ಷಣ ಹಾಗೂ ತರಬೇತಿಗಳ ಬಗ್ಗೆ ಒಂದು ಸಣ್ಣ ಅವಲೋಕನವನ್ನು ಮಾಡೋಣ. ಆತ್ಮೀಯ ಶ್ರೋತೃಗಳೇ, ಪಿ ಯು ಸಿ ಶಿಕ್ಷಣವು ವಿದ್ಯಾರ್ಥಿಗಳ ಜೀವನದ ಒಂದು ಬಹುಮುಖ್ಯವಾದ ಪರಿವರ್ತನಾ ಕಾಲಘಟ್ಟವಾಗಿದೆ. ಯಾಕೆಂದರೆ ಈ ಸಮಯದಲ್ಲಿ ವಿದ್ಯಾರ್ಥಿಗಳು ತಮ್ಮ ಜೀವನದ ಬಗ್ಗೆ ಒಂದು ಆಶಾಗೋಪುರವನ್ನು, ತಮ್ಮ ಭವಿಷ್ಯದ ಬಗ್ಗೆ ಒಂದು ಸುಂದರ ಕಲ್ಪನೆಗಳನ್ನು ಮಾಡಿಕೊಳ್ಳುತ್ತಾ ಇರುತ್ತಾರೆ. ಸೊ ಈ ಸಂದರ್ಭದಲ್ಲಿ ಯಾರೇ ಆಗಲಿ, ವಿಶೇಷವಾಗಿ ವಿದ್ಯಾರ್ಥಿಗಳು ತಮ್ಮ ಭವಿಷ್ಯದ ಬಗ್ಗೆ ಕನಸುಗಳನ್ನು ಕಟ್ಟಿಕೊಂಡರೆ ಸಾಲದು, ಅದನ್ನು ಸಾಕಾರಗೊಳಿಸಲು ಪರಿಶ್ರಮವನ್ನು ಕೂಡ ಪಡಬೇಕಾಗ್ತದೆ. ಯಾಕೆಂದರೆ ಕನಸು ಎಂದರೆ ನಾವು ಮಲಗಿದಾಗ ನೋಡುವಂಥದ್ದಲ್ಲ, ಯಾವುದು ನಮ್ಮ ನಿದ್ರೆಯನ್ನು ಕೆಡಿಸಿ ಜೀವನವನ್ನು ಮುಂದೆ ತೆಗೆದುಕೊಂಡು ಹೋಗ್ತಕ್ಕಂತಹ ಒಂದು ಮಾರ್ಗದಲ್ಲಿ ನಡೆಸುತ್ತದೆ, ಅದನ್ನು ನಾವು ಕನಸು ಎಂದು ಅಂದ್ಕೊಳ್ಬೇಕಾಗ್ತದೆ. ಪಿ ಯು ಸಿ ಶಿಕ್ಷಣದಲ್ಲಿ, ಅದರಲ್ಲಿಯೂ ವಿಜ್ಞಾನ ವಿಭಾಗದಲ್ಲಿ ಪಿ ಸಿ ಎಂ ಬಿ ಸಂಯೋಜನೆಯನ್ನು ಉಳಿದ ಎಲ್ಲ ಸಂಯೋಜನೆಗಳ ಮಾತೃ ಸಂಯೋಜನೆ ಎಂದು ಪರಿಗಣಿಸಲಾಗಿದೆ. ಸೊ ಇಲ್ಲಿ ಜೀವಶಾಸ್ತ್ರ ವಿಷಯವನ್ನು ಅಧ್ಯಯನ ಮಾಡುವುದರಿಂದ ಆಗ್ತಕ್ಕಂತಹ ಅನುಕೂಲಗಳೇನು ಅಂದರೆ, ಮೊದಲು ಒಬ್ಬ ವಿದ್ಯಾರ್ಥಿ ಅಥವಾ ಒಬ್ಬ ವ್ಯಕ್ತಿ ತನ್ನ ಜೀವನದ ಬಗ್ಗೆ, ತನ್ನ ದೇಹದ ಬಗ್ಗೆ, ಆಗುಹೋಗುಗಳ ಬಗ್ಗೆ ಸಂಪೂರ್ಣವಾಗಿ ಒಂದು ಪ್ರಾಥಮಿಕವಾದಂಥ ಒಂದು ಮಾಹಿತಿಯನ್ನು ಪಡೆಯುತ್ತಾನೆ. ಆದರೆ ಬೇರೆ ಒಂದು ಸಂಯೋಜನೆಗಳಲ್ಲಿ ಈ ಒಂದು ಅವಕಾಶವಿರುವುದಿಲ್ಲ. ಸೊ ಹಾಗಾಗಿ ಪಿ ಸಿ ಎಂ ಬಿ ಸಂಯೋಜನೆ ಏನಿದೆ, ಸೊ ಇದು ವಿದ್ಯಾರ್ಥಿಗಳಿಗೆ ಮುಂದಿನ ಜೀವನದಲ್ಲೂ ಕೂಡ ಇಂಡೈರೆಕ್ಟಾಗಿ ತಮ್ಮ ಜೀವನವನ್ನು ಕಂಡುಕೊಳ್ಳೋದಕ್ಕೆ, ಆರೋಗ್ಯವನ್ನು ಸುಧಾರಣೆ ಮಾಡಿಕೊಳ್ಳಿಕ್ಕೆ ಅದು ಸಹಾಯವನ್ನು ಮಾಡ್ತದೆ. ಸೊ ಈಗ ನಾವು ಪದವಿ ಪೂರ್ವ ಶಿಕ್ಷಣದಲ್ಲಿ ಜೀವಶಾಸ್ತ್ರವನ್ನು ಅಧ್ಯಯನ ಮಾಡಿದ ಮೇಲೆ ದೊರಕುವ ವೃತ್ತಿ ಅವಕಾಶಗಳ ಬಗ್ಗೆ ಗಮನಹರಿಸೋಣ. ಸೊ ಇದರಲ್ಲಿ ಪಿ ಯು ಸಿ ಆದ ಕೂಡಲೇ, ಯಾಕೆಂದರೆ ಎಲ್ಲರಿಗೂ ಕೂಡ ಉನ್ನತ ಶಿಕ್ಷಣವನ್ನು ಹೊಂದತಕ್ಕಂತಹ ಅವಕಾಶಗಳು ಸಿಗುತ್ತಿರುವುದಿಲ್ಲ. ಸೊ ಅಂತಹ ಸಂದರ್ಭದಲ್ಲಿ ಪಿ ಯು ಸಿ ಆದ ಕೂಡಲೇ ಜೀವಶಾಸ್ತ್ರವನ್ನು ಆಧರಿಸಿ ನನಗೆ ವೃತ್ತಿ ಬೇಕು ಎಂದು ಅಂದುಕೊಂಡಾಗ ಸೊ ಇಲ್ಲಿ ವೃತ್ತಿಗಳು ಸಿಗುತ್ತದೆ, ಆದರೆ ಅವುಗಳಲ್ಲಿ ಆದಾಯ ಕಡಿಮೆ ಇರುತ್ತದೆ. ಉದಾಹರಣೆಗೆ ಮೆಡಿಕಲ್ ಟ್ರಾನ್ಸ್ಕ್ರಿಪ್ಷನಿಸ್ಟ್. ಸೊ ಈ ವೃತ್ತಿಯಲ್ಲಿ ವಾರ್ಷಿಕವಾಗಿ ನಾವು ಒಂದು ಲಕ್ಷದ ಇಪ್ಪತ್ತು ಸಾವಿರದಿಂದ ಒಂದು ಲಕ್ಷದ ಐವತ್ತು ಸಾವಿರದವರೆಗೆ ಆದಾಯವನ್ನು ಪಡೀಲಿಕ್ಕೆ ಸಾಧ್ಯತೆ ಇದೆ. ಅದೇ ರೀತಿಯಲ್ಲಿ ಲ್ಯಾಬ್ ಅಸಿಸ್ಟೆಂಟ್ ಆಗಬಹುದು. ಸೊ ಇಲ್ಲಿ ಈ ಒಂದು ವೃತ್ತಿಯಲ್ಲಿ ಎಂಬತ್ತರಿಂದ ತೊಂಬತ್ತು ಸಾವಿರ ಅಥವಾ ಒಂದು ಲಕ್ಷದವರೆಗೆ ನಾವು ಆದಾಯವನ್ನು ನಿರೀಕ್ಷೆಯನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಆದರೆ ಒಂದು ಸುಂದರವಾದ ಜೀವನ ಅಂತಂದು ನಾವು ಕಲ್ಪಿಸಿಕೊಂಡಾಗ ಸೊ ಆದಾಯವು ಕೂಡ ಅದೇ ರೀತಿಯಲ್ಲಿ ಉತ್ತಮವಿರಬೇಕಾಗ್ತದೆ. ಹಾಗಾಗಿ ಒಂದು ಉನ್ನತ ಶಿಕ್ಷಣವನ್ನು ಪಡಿತಕ್ಕಂಥದ್ದು ಕೂಡ ಅವಶ್ಯಕವಾಗಿರುತ್ತದೆ. ಸೊ ಈ ರೀತಿಯಾಗಿ ನಾವು ವೃತ್ತಿಯನ್ನು ಅರಸುವಾಗ ಇಲ್ಲಿ ಎರಡು ರೀತಿ ಬರ್ತದೆ. ಒಂದು ವೃತ್ತಿಪರ ಹಾಗೂ ಇನ್ನೊಂದು ವೃತ್ತಿಪರವಲ್ಲದ ತರಬೇತಿ ಅಂತಂದು. ರೈಟ್. ಸೊ ಈಗ ವೃತ್ತಿಪರ ಅಥವಾ ಟೆಕ್ನಿಕಲ್ ಎಜುಕೇಷನ್ ಅಂತಂದು ನಾವು ಗಮನಿಸಿದಾಗ ಜನಸಾಮಾನ್ಯರಲ್ಲಿ ಇಂದಿನ ದಿನಗಳಲ್ಲಿ ವಿಜ್ಞಾನ ವಿಭಾಗದಲ್ಲಿ ಪಿ ಯು ಸಿ ಶಿಕ್ಷಣ ಪಡೆಯೋದು ಅಂತಂದರೆ ಕೇವಲ ಎರಡೇ ವೃತ್ತಿಗಳೆಂದು ಇಲ್ಲಿ ಮನದಟ್ಟಾಗಿಬಿಟ್ಟಿದೆ. ಮೊದಲನೇದು ಇಂಜಿನಿಯರಿಂಗು, ಇನ್ನೊಂದು ಮೆಡಿಕಲ್ಲು. ಸೊ ಈ ಎರಡೂ ವೃತ್ತಿಗಳನ್ನು ಹೊರತುಪಡಿಸಿ ಸೊ ನಮಗೆ ಇನ್ನೂ ಅತ್ಯಧಿಕವಾದಂಥ ಹಲವು ವೃತ್ತಿಗಳು ಉತ್ತಮ ಜೀವನವನ್ನು ರೂಪಿಸಿಕೊಳ್ಳೋದಕ್ಕೆ ಸಹಾಯವನ್ನು ಮಾಡ್ತದೆ. ಸೊ ಅವುಗಳು ಯಾವುದು ಅಂತ ನೋಡ್ತಾ ಹೋದರೆ, ಒಂದು ಅಗ್ರಿಕಲ್ಚರ್, ವ್ಯವಸಾಯ ವಿಜ್ಞಾನ, ಎರಡನೇದು ಫಾರ್ಮಸ್ಯೂಟಿಕಲ್ ಸೈನ್ಸ್, ಔಷಧೀಯ ವಿಜ್ಞಾನ, ಮೂರನೆಯದು ಫೊರೆನ್ಸಿಕ್ ಸೈನ್ಸ್, ವಿಧಿವಿಜ್ಞಾನ, ನಾಲ್ಕನೆಯದು ಪ್ಯಾರಾಮೆಡಿಕಲ್ ಕೋರ್ಸ್, ಅರೆವೈದ್ಯಕೀಯ ವಿಜ್ಞಾನ. ಇದರ ಜೊತೆಯಲ್ಲಿ ಡಿಪ್ಲೊಮಾ, ಸರ್ಟಿಫಿಕೇಟ್ ಪ್ರೋಗ್ರಾಮ್ಸುಗಳು ಕೂಡ ಜೀವಶಾಸ್ತ್ರವನ್ನು ಆಯ್ಕೆ ಮಾಡಿಕೊಂಡಂತಹ ವಿದ್ಯಾರ್ಥಿಗಳಿಗೆ ಉತ್ತಮವಾದ ವೃತ್ತಿಗಳನ್ನು ಆರಿಸುವಲ್ಲಿ ಸಹಾಯವನ್ನು ಮಾಡ್ತದೆ. ಸೊ ಮೊದಲನೇದಾಗಿ ನಾವು ಮೆಡಿಕಲನ್ನು ನೋಡೋಣ, ವೈದ್ಯಕೀಯ ವಿಜ್ಞಾನವನ್ನು ನೋಡೋಣ. ಸೊ ಪಿ ಯು ಸಿನಲ್ಲಿ ಉತ್ತಮವಾದ ಫಲಿತಾಂಶವನ್ನು ಪಡೆದಿರಬೇಕಾಗ್ತದೆ. ಅದೇ ರೀತಿಯಲ್ಲಿ ನೀಟ್ ಅಂತಕ್ಕಂತಹ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಕೂಡ ಅವರು ಎದುರಿಸಬೇಕಾಗ್ತದೆ. ಈ ನೀಟ್ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಅವರು ಹೆಚ್ಚಿನ ಅಂಕಗಳನ್ನು, ಅಂದರೆ ಏಳುನೂರು ಇಪ್ಪತ್ತು ಮಾರ್ಕ್ಸುಗಳಿಗೆ ಆರುನೂರ ಇಪ್ಪತ್ತಕ್ಕಿಂತ ಹೆಚ್ಚಿನ ಅಂಕಗಳನ್ನು ಪಡೆದಲ್ಲಿ ಉತ್ತಮವಾದ ಕಾಲೇಜುಗಳನ್ನು ಆಯ್ಕೆ ಮಾಡ್ಕೊಳ್ತಕ್ಕಂಥ ಅವಕಾಶ ಇರ್ತದೆ. ಸೊ ಇಲ್ಲ ಅಂತಂದರೂ ಕೂಡ ಉತ್ತಮ ಕಾಲೇಜುಗಳು ಸಿಗ್ತದೆ, ಆದರೆ ಅಲ್ಲಿ ಶುಲ್ಕಗಳು ಹೆಚ್ಚಾಗಿರುತ್ತದೆ. ಸೊ ನಂತರದಲ್ಲಿ ಎಂ ಬಿ ಬಿ ಎಸ್ ಆದ ಕೂಡಲೇ ಅಷ್ಟಕ್ಕೆ ನಿಲ್ಲೋದಿಲ್ಲ, ಅದರ ಮುಂದೆ ಎಮ್ ಡಿ ಅನ್ನು ಮಾಡಬೇಕಾಗ್ತದೆ ಅಥವಾ ಎಮ್ ಎಸ್ ಅಂತಕ್ಕಂಥ ಹೆಚ್ಚಿನ ಶಿಕ್ಷಣವನ್ನು ಪಡಿಬೇಕಾಗ್ತದೆ. ಸೊ ಇಲ್ಲವಾದಲ್ಲೂ ಕೂಡ ಕೇವಲ ಎಂ ಬಿ ಬಿ ಎಸ್ ಇಂದ ಉತ್ತಮ ಜೀವನವನ್ನು ನಡೆಸಲಿಕ್ಕೆ ಸಾಧ್ಯತೆ ಇದೆ. So M B B S ಆಗಲಿಲ್ಲ ಅಂದರೆ ಎರಡನೇ ಹಂತದಲ್ಲಿ ನಾವು ನೋಡ್ತಕ್ಕಂಥದ್ದು ಡೆಂಟಲ್ ಸರ್ಜರಿ, ದಂತವಿಜ್ಞಾನ, ಸೊ ಬಿ ಡಿ ಎಸ್ ಅಂತಂದು ಕರೀತೇವೆ. ಸರ್ ಬಿ ಡಿ ಎಸ್ ಐದು ವರ್ಷದ ಒಂದು ತರಬೇತಿಯಾಗಿರುತ್ತೆ. ನಂತರ ಅವರು ಎಮ್ ಡಿ ಎಸ್ ಅನ್ನು ಮಾಡಬಹುದು. ನಂತರದಲ್ಲಿ ಸ್ವಂತದ್ದೇ ಆದಂತಹ ಒಂದು ಕ್ಲಿನಿಕ್ಕನ್ನು ರೂಪಿಸಿಕೊಂಡು ತಮ್ಮ ಜೀವನವನ್ನು ನಡೆಸಬಹುದು. ಸೊ ಅದೇ ರೀತಿಯಲ್ಲಿ ಕೇವಲ ನಾವು ಹೊರಗಿನ ಒಂದು ವಿಶ್ವವಿದ್ಯಾನಿಲಯಗಳು ಅಥವಾ ಕಾಲೇಜುಗಳು ಅಂತಲ್ಲ, ನಾವು ಆರ್ಮ್ಡ್ ಮೆಡಿಕಲ್ ಫೋರ್ಸಸ್ ಕಾಲೇಜಸ್ಗಳು ಕೂಡ ನಾವು ಈ ಒಂದು ಶಿಕ್ಷಣವನ್ನು ಪಡೀಲಿಕ್ಕೆ ಸಾಧ್ಯತೆ ಇರುತ್ತೆ. ಅದಕ್ಕೂ ಕೂಡ ನಾವು ನೀಟ್ ಎಕ್ಸಾಮನ್ನು ಪಾಸ್ ಮಾಡ್ತಕ್ಕಂಥದ್ದು ತುಂಬ ಅವಶ್ಯಕವಾಗಿರುತ್ತದೆ. ಸೊ ಈಗ ನನಗೆ ಮೆಡಿಕಲ್ ಸಿಗ್ತಾ ಇಲ್ಲ, ಸ್ವಲ್ಪ ಅಂಕಗಳು ಕಡಿಮೆ ಆಗಿದೆ, ನಾನು ಡಾಕ್ಟರ್ ಆಗಲೇಬೇಕು ಸೊ ಅಂತ ಉತ್ಕಟ ಅಭಿಲಾಷೆ ಇರುತ್ತೆ. ಹಾಗಿದ್ರೆ ಏನು ಮಾಡಬೇಕು? ಸೊ ಆ ಥರ ಇದ್ದಂಥ ಸಂದರ್ಭದಲ್ಲಿ ಇಲ್ಲಿ ಇನ್ನೊಂದು ರೀತಿಯ ಒಂದು ತರಬೇತಿ ಇದೆ. ಸೊ ಅದನ್ನು ನಾವು B A M S, B H M S, B U M S ಅಂತಂದು ನಾವು ಹೇಳ್ತಾ ಹೋಗ್ತೀವಿ. ಅಂದರೆ Bachelor of Ayurvedic Medicine Science, ಅದೇ ರೀತಿಯಲ್ಲಿ Bachelor of Homeopathic Medicine Science, Bachelor of Unani Medicine Science. So ಅದೇ ರೀತಿಯಲ್ಲಿ ಆರೋಗ್ಯವಲ್ಲದ ಒಂದು ಕ್ಷೇತ್ರಕ್ಕೆ ಬಂದಾಗ ಸೊ ಇಲ್ಲಿ ನಾವು ಪ್ರಾಣಿಗಳನ್ನು ಕೂಡ ನಾವು ಆ ಅವುಗಳ ಆರೋಗ್ಯದಲ್ಲೂ ಕೂಡ ನಾವು ಸುಧಾರಣೆಯನ್ನು ಕಂಡುಕೊಳ್ತಕ್ಕಂಥ ದೃಷ್ಟಿನಲ್ಲಿ ನಾವು ವಿಜ್ಞಾನವನ್ನು ನಾವು ನೋಡಬಹುದು. ಅದು Bachelor of Veterinary Science, Animal Husbandry ಅಂತ ಕರಿತೇವೆ. ಸೊ ಇವೆಲ್ಲವೂ ಕೂಡ ಐದೂವರೆ ವರ್ಷಗಳ ಒಂದು ತರಬೇತಿಯಾಗಿರುತ್ತದೆ. ಇದರಲ್ಲಿ ಒಂದು ವರ್ಷ ಇಂಟರ್ನ್ಶಿಪ್ ಕೂಡ ಇರ್ತದೆ, ಅಥವಾ ಅದನ್ನು ಹೌಸ್ ಸರ್ಜನ್ಶಿಪ್ ಅಂತಂದು ಕೂಡ ನಾವು ಕರಿತೇವೆ. ಸೊ ಇದಲ್ದಲೆ ಇನ್ನೂ ಒಂದು ಕೋರ್ಸ್ ಇದೆ, ಅದು Bachelor of Naturopathy and Yogic Science ಅಂತಂದು. ಇದು ಕೂಡ ಐದು ವರ್ಷದ ಒಂದು ತರಬೇತಿಯಾಗಿರುತ್ತದೆ. ಸೊ ಇದಕ್ಕೆ ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ಗಳು ಮಿನಿಮಮ್ ಅಂಕಗಳನ್ನು ವಿದ್ಯಾರ್ಥಿಗಳು ಪಿ ಯು ಸಿಯಲ್ಲಿ ಪಡಿಬೇಕಾಗ್ತಿರ್ತದೆ. ಸೊ ಇದಲ್ದಲೇ ಸೊ ನನಗೆ ಮೆಡಿಕಲ್ಲು ಸಿಗ್ತಾ ಇಲ್ಲ, ನಾನು ನೀಟಾಗಿ ಸ್ವಲ್ಪ ಕಡಿಮೆ ಮಾರ್ಕ್ಸ್ ಬಂದಿದೆ, so B A M S, B H M S, B A M ಎಸ್ಸಿಗೆ ನಾನು ಹೋಗ್ತೀನಿ ಅಂದರೆ ಅಲ್ಲೂ ಕೂಡ ಸ್ವಲ್ಪ ತೊಡಕಿದೆ, ನನಗೆ ಅಲ್ಲಿ ಹೋಗೋಕ್ಕಾಗ್ತಾ ಇಲ್ಲ, ಆದರೆ ನಾನು ವೈದ್ಯಕೀಯ ಕ್ಷೇತ್ರದಲ್ಲೇ ನಾನು ಮುಂದುವರಿಬೇಕು ಅನ್ನೋಂತಹ ವಿದ್ಯಾರ್ಥಿಗಳಿಗೆ ಸೊ ಇನ್ನೂ ಒಂದು ಕೋರ್ಸ್ ಇದೆ, ಅದನ್ನು ನಾವು ಅರೆ ವೈದ್ಯಕೀಯ ವಿಜ್ಞಾನ ಅಂತ ಕರಿತೀವಿ ಅಥವಾ ಪ್ಯಾರಾಮೆಡಿಕಲ್ ಕೋರ್ಸ್ ಅಂತಂದು ಕರಿತೇವೆ. ಸೊ ಈ ಪ್ಯಾರಾಮೆಡಿಕಲ್ ಕೋರ್ಸನ್ನು ಮಾಡಬೇಕು ಅಂತಂದರೆ ಮೊದಲು ವಿದ್ಯಾರ್ಥಿಗಳು ಪದವಿಯನ್ನು ಹೊಂದಿರಬೇಕಾಗ್ತದೆ. ಕೆಮಿಸ್ಟ್ರಿ, ಬಾಟ್ನಿ, ಝುವಾಲಜಿ ಇರಬೇಕು, ಅಥವಾ ಯಾವುದಾದರೂ ಬಯಾಲಜಿಗೆ ಸಂಬಂಧಪಟ್ಟಂತ ಅಂದರೆ ಬಾಟನಿ ಅಥವಾ ಝುವಾಲಜಿಯನ್ನು ತಮ್ಮ ಐಚ್ಛಿಕ ವಿಷಯವಾಗಿ ತೆಗೆದುಕೊಂಡಂಥವರು ಸೊ ಈ ಒಂದು ಕೋರ್ಸಿಗೆ ದಾಖಲಾತಿಯನ್ನು ಪಡಿಬಹುದು. ಸೊ ಈ ಪ್ಯಾರಾಮೆಡಿಕಲ್ ಕೋರ್ಸುಗಳಲ್ಲಿ ಹಲವಾರು ರೀತಿ ಇದೆ. ಸೊ ಅದರಲ್ಲಿ ಮುಖ್ಯವಾಗಿರ್ತಕ್ಕಂಥದ್ದು ಬ್ಯಾಚುಲರ್ ಆಫ್ ಫಿಸಿಯೋಥೆರಪಿ ಅಂತಂದು. ಸೊ ಇದು ನಾಲ್ಕೂವರೆ ವರ್ಷಗಳ ಒಂದು ತರಬೇತಿಯಾಗಿರುತ್ತದೆ. ಸೊ ಇದಕ್ಕೆ ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಅಂಕಗಳನ್ನು ಪಡಿಬೇಕಾಗಿರುತ್ತೆ. ಜೊತೆಯಲ್ಲಿ ರಾಜ್ಯಗಳು ನಿರ್ವಹಿಸ್ತಕ್ಕಂತಹ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿರಬೇಕಾಗ್ತದೆ. ಅದೇ ರೀತಿಯಲ್ಲಿ ಬ್ಯಾಚುಲರ್ ಆಫ್ ಆಕ್ಯುಪೇಷನಲ್ ಥೆರಪಿ ಅಂತ ಇದೆ. ಸೊ ಅದು ಕೂಡ ನಾಲ್ಕು ವರ್ಷಗಳ ಒಂದು ತರಬೇತಿಯಾಗಿರುತ್ತದೆ. ಇದಕ್ಕೂ ಕೂಡ ವಿದ್ಯಾರ್ಥಿಗಳು ಪ್ರಥಮ ದರ್ಜೆಯಲ್ಲಿ ಪಿ ಯು ಸಿಯನ್ನು ಪಾಸ್ ಮಾಡಬೇಕಾಗಿರುತ್ತದೆ. ನಂತರದಲ್ಲಿ Bachelor of Medical Lab Technology ಅಂತಂದು ಕರಿತೀವಿ, ಬಿ ಎಮ್ ಎಲ್ ಟಿ ಅಂತೀವಿ. ಇದು ಮೂರು ವರ್ಷಗಳ ಒಂದು ತರಬೇತಿಯಾಗಿರುತ್ತದೆ. ಇದಕ್ಕೆ ಕೆ ಸಿ ಇ ಟಿ ಎಕ್ಸಾಮನ್ನು ಅವರು ಪಾಸ್ ಮಾಡಬೇಕು ಹಾಗೂ ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಅಂಕಗಳನ್ನು ಅವರು ಹೊಂದಿರಬೇಕಾಗ್ತದೆ. ಸೊ ಇಲ್ಲಿ ಸಿ ಇ ಟಿ ಬರೀಲೇಬೇಕು ಅಂತಕ್ಕಂಥದ್ದೇನಿಲ್ಲ. ಉತ್ತಮ ಅಂಕಗಳನ್ನು ಪಡೆದಿದ್ದಂಥ ಸಂದರ್ಭದಲ್ಲಿ ಇವರು ನೇರವಾಗಿ ಕೂಡ ಈ ಒಂದು ತರಬೇತಿಗೆ ಅಥವಾ ಈ ಒಂದು ಕೋರ್ಸನ್ನು ಆಯ್ಕೆ ಮಾಡಿಕೊಳ್ಳಬಹುದು. ನಂತರದಲ್ಲಿ ಬ್ಯಾಚುಲರ್ ಆಫ್ ಆಪ್ಟೋಮೆಟ್ರಿ ಅಂತಂದು ಕರಿತೀವಿ, ಬಿ ಆಪ್ಟಾಮ್ ಅಂತಂದು ನಾವು ಸಂಕ್ಷಿಪ್ತವಾಗಿ ಹೇಳ್ತೇವೆ. ಇದು ಎರಡು ವರ್ಷಗಳ ತಕ್ಕ ಒಂದು ತರಬೇತಿಯಾಗಿರುತ್ತದೆ. ಈ ತರಬೇತಿಯನ್ನು ಪಡೆದಿದ್ದ ಪ್ರಶಿಕ್ಷಕರು ತಮ್ಮದೇ ಆದಂತಹ ಒಂದು ಉದ್ಯೋಗವನ್ನು ಅವರು ಡೆವಲಪ್ ಮಾಡ್ಕೋಬಹುದು, ಅವರ ಒಂದು ಕ್ಲಿನಿಕ್ಕನ್ನು ಸೆಟಪ್ ಮಾಡಿಕೊಳ್ಳಬಹುದು. ನಂತರದಲ್ಲಿ Bachelor of Speech Language Hearing Science ಅಂತಂದು ಕರಿತೀವಿ. ಅಂದರೆ ದೃಶ್ಯ ಶ್ರವಣದ ದೋಷವನ್ನು ಹೊಂದಿದಂತಹ ಮಕ್ಕಳುಗಳಿಗೆ ವಿದ್ಯಾಭ್ಯಾಸವನ್ನು, ಜ್ಞಾನವನ್ನು ಯಾವ ರೀತಿ ಅವರು ಪಡೆದು ಸಮಾಜದಲ್ಲಿ ಉತ್ತಮರಾಗಿ ಬಾಳಬಹುದು, ಆ ಒಂದು ರೀತಿಯ ತರಬೇತಿಯನ್ನು ಕೊಡ್ತಕ್ಕಂತಹ ಒಂದು ಕಾರ್ಯಕ್ರಮ ಆಗಿರುತ್ತದೆ. ಸೊ ಇದು ಮೈಸೂರಿನಲ್ಲಿ ಈ ಒಂದು ತರಬೇತಿ ಸಿಗ್ತದೆ. ಸೊ ಅಲ್ಲಿ ಪಡಿಬಹುದು. ಇದು ನಾಲ್ಕು ವರ್ಷಗಳ ಒಂದು ತರಬೇತಿಯಾಗಿರುತ್ತದೆ. ಅದೇ ರೀತಿಯಲ್ಲಿ Bachelor of Audiology and Speech Language Pathology ಅಂತಕ್ಕಂತಹ ಒಂದು ಕೋರ್ಸ್ ಇದೆ. ಇದು ನಾಲ್ಕು ವರ್ಷಗಳ ಅವಧಿಯದಾಗಿರುತ್ತದೆ. ಸೊ ಹಾಗೂ ಇದರಲ್ಲೂ ಕೂಡ ಉತ್ತಮವಾದ ಅವಕಾಶಗಳನ್ನು ನಾವು ಸರ್ಕಾರಿ ಹಾಗೂ ಖಾಸಗಿ ಕ್ಷೇತ್ರಗಳಲ್ಲಿ ಪಡೆಯಬಹುದಾಗಿರುತ್ತದೆ. ಸೊ ಬಹುಮುಖ್ಯವಾಗಿ ಪ್ಯಾರಾಮೆಡಿಕಲ್ ಈ ಒಂದು ಕೋರ್ಸಿನಲ್ಲಿ ತುಂಬ ಮುಖ್ಯವಾದಂತಹ, ಎಲ್ಲರೂ ಇಷ್ಟಪಟ್ಟಂತಹ ಒಂದು ಕೋರ್ಸ್ ಅಂತಂದರೆ Diploma in Medical Imaging Technology ಅಂತಂದು ಡಿ ಎಮ್ ಐ ಟಿ ಅಂತ ಕರಿತೇವೆ. ಸೊ ಇದು ಎರಡು ವರ್ಷದ ಅವಧಿಯದ್ದಾಗಿರುತ್ತದೆ. ಸೊ ಈ ಡಿಪ್ಲೊಮೊ ಇನ್ ಮೆಡಿಕಲ್ ಇಮೇಜಿಂಗ್ ಟೆಕ್ನಾಲಜಿಯಲ್ಲಿ ನಾವೇನು ಓದ್ತೇವೆ ಅಂತಂದರೆ ಈ ಎಕ್ಸ್ರೇಯನ್ನು ಅನಾಲಿಸಿಸ್ ಮಾಡ್ತಕ್ಕಂಥದ್ದು ಅಥವಾ ಸ್ಕ್ಯಾನಿಂಗನ್ನು ಅನಾಲಿಸಿಸ್ ಮಾಡ್ತಕ್ಕಂಥದ್ದು, ಈ ರೀತಿಯಾದಂತಹ ಒಂದು ಪ್ರಶಿಕ್ಷಣವಿರ್ತದೆ. ಸೊ ಈ ಒಂದು ಕ್ಷೇತ್ರ ಏನಿದೆ ಭಾರತವಷ್ಟೇ ಅಲ್ಲ, ಹೊರದೇಶಗಳಲ್ಲೂ ಕೂಡ ಹೆಚ್ಚಿನ ಬೇಡಿಕೆಯನ್ನು ಹೊಂದಿದ್ದಾಗಿದೆ. ಅದೇ ರೀತಿ Diploma in Operation Theatre Technology ಅಂತಂದ್ರೆ ಡಿ ಒ ಟಿ ಟಿ ಅಂತ ಹೇಳ್ತೇವೆ. ಇದು ಕೂಡ ಮೂರು ವರ್ಷದ ಅವಧಿಯದ್ದಾಗಿರುತ್ತದೆ. ಈ ಒಂದು ಡಿಪ್ಲೊಮಾವನ್ನು ಪಡೆದಂತಹ ವಿದ್ಯಾರ್ಥಿಗಳು ವೈದ್ಯಕೀಯ ರಂಗದಲ್ಲಿ ವಿಶೇಷವಾಗಿ ಶಸ್ತ್ರಚಿಕಿತ್ಸಾ ವಿಭಾಗದಲ್ಲಿ ಮಹತ್ವದ ಒಂದು ಕಾರ್ಯವನ್ನ, ಪಾತ್ರವನ್ನ ಅವರು ವಹಿಸುತ್ತಾರೆ. ಯಾಕೆಂದರೆ ಯಾವುದೇ ವೈದ್ಯರು ಆಪರೇಷನನ್ನು, ಸರ್ಜರಿಯನ್ನು, ಶಸ್ತ್ರಚಿಕಿತ್ಸೆ ಮಾಡಬೇಕು ಅಂತಂದರೆ ಇವರ ಒಂದು ಸಹಕಾರ ತುಂಬ ಅತ್ಯಗತ್ಯವಾಗಿರುತ್ತದೆ. ನಂತರ diploma in x ray technology ಅಂತಂದು ಹೇಳ್ತೇವೆ. ಇದು ಕೂಡ ಎರಡು ವರ್ಷದ್ದಾಗಿರುತ್ತದೆ. Diploma in Dialysis Technology D D T ಅಂತಂದು ಕರಿತೇವೆ, ಅದು ಕೂಡ ಎರಡು ವರ್ಷದ್ದಾಗಿರುತ್ತದೆ. ನಂತರದಲ್ಲಿ Bachelor of Science in Medical Radiology Technology ಅಂತಂದು ಹೇಳ್ತೀವಿ, B S C M R T ಅಂತಂದು ಕರಿತೇವೆ. ಇದು ಕೂಡ ನಾಲ್ಕು ವರ್ಷದ ಒಂದು ತರಬೇತಿಯಾಗಿರುತ್ತದೆ. ಇದು ಕೂಡ ಏನಾಗುತ್ತೆ, ಎಕ್ಸ್ರೇ ಸ್ಕ್ಯಾನಿಂಗನ್ನು, ಎಮ್ ಆರ್ ಐ, ಸೊ ಇಂತಹ ಒಂದು ಪರೀಕ್ಷೆಯನ್ನು ಒಳಪಟ್ಟಾಗ ಆ ಒಂದು ರೋಗಿಯ ಒಂದು ಸ್ಥಿತಿಗತಿಯನ್ನು ನಿಖರವಾಗಿ ಹೇಳ್ತಕ್ಕಂತಹ ಒಂದು ಪದವಿಯಾಗಿರುತ್ತದೆ. ಸೊ ಹಾಗಾಗಿ ಇವರು ವೈದ್ಯಕೀಯ ರಂಗದಲ್ಲಿ ಬಹುಮುಖ್ಯವಾದಂತಹ ಪಾತ್ರವನ್ನು ವಹಿಸುತ್ತಾರೆ. ಸೊ ಇದರ ನಂತರ ಇರತಕ್ಕಂಥದ್ದು ಪರ್ಫ್ಯೂಷನ್ ಟೆಕ್ನಾಲಜಿ ಅಂತ ಇದೆ. ಅಂದರೆ ಇವರ ವೈದ್ಯಕೀಯ ರಂಗದಲ್ಲಿ ಸರ್ಜರಿಯನ್ನು ಮಾಡ್ತಕ್ಕಂಥ, ಶಸ್ತ್ರಚಿಕಿತ್ಸೆಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲಿ ಇರ್ತಕ್ಕಂತಹ ಅವಕಾಶಗಳು, ಅವಕ್ಕೆ ಬೇಕಾದ ಸಲಕರಣೆಗಳು, ಸೊ ಇವುಗಳನ್ನು ಹೊಂದಿಸತಕ್ಕಂತಹ ಒಂದು ಬಹುಮುಖ್ಯವಾದ ಪಾತ್ರವನ್ನು ಇವು ವಹಿಸ್ತಾ ಹೋಗ್ತಾರೆ. ಸೊ ಹಾಗಾಗಿ ಇವರಿಗೂ ಕೂಡ ದೇಶದಲ್ಲಿ ಅಷ್ಟೇ ಅಲ್ಲ, ಹೊರದೇಶಗಳಲ್ಲೂ ಕೂಡ ಬಹುವಾದ ಬೇಡಿಕೆಯನ್ನು ಇವರು ಹೊಂದಿರುತ್ತಾರೆ. ಸೊ ಇನ್ನೊಂದು ತುಂಬ ಚಾಲೆಂಜಿಂಗ್ ಆದಂತಹ ಒಂದು ಕೋರ್ಸ್ ಅಂತಂದರೆ ಫೋರೆನ್ಸಿಕ್ ಸೈನ್ಸ್. ಸೊ ಇದನ್ನು ವಿಧಿವಿಜ್ಞಾನ ವಿಭಾಗ ಅಂತಂದು ಕರೀತೇವೆ. ಸೊ ಇದರಲ್ಲಿ ಏನಾಗ್ತದೆ ಅಂತಂದರೆ, ಯಾವುದೇ ರೀತಿಯಲ್ಲಿ ವ್ಯಕ್ತಿಯ ಅಸಹಜವಾದಂತಹ ಸಾವಾದಂಥ ಸಂದರ್ಭದಲ್ಲಿ ಅಥವಾ ಅದಕ್ಕೆ ಸಂಬಂಧಪಟ್ಟಂತಹ ಯಾವುದೇ ರೀತಿಯ ಪ್ರಕ್ರಿಯೆಗಳಲ್ಲಿ ಸೊ ನಾವು ನಿಜವಾದ ಅಂಶವನ್ನು ಯಾವ ರೀತಿ ನಾವು ಹೊರಗೆ ತರಬಹುದು, ಸೊ ಅದನ್ನು ನಾವು ಇಲ್ಲಿ ನೋಡ್ತೇವೆ. ಇಲ್ಲಿ ನಾವು ಡಿಪ್ಲೊಮೊವನ್ನು ನೋಡ್ತೇವೆ, ಅಂಡರ್ ಗ್ರಾಜ್ಯುಯೇಟ್ ಕೋರ್ಸ್ಗಳಿದೆ, ಅದೇ ರೀತಿ ಪೋಸ್ಟ್ ಗ್ರಾಜ್ಯುಯೇಟ್ ಕೋರ್ಸ್ಗಳಿದೆ. ಡಿಪ್ಲೊಮೊದಲ್ಲಿ ಡಿಪ್ಲೊಮೊ ಇನ್ ಫೊರೆನ್ಸಿಕ್ ಸೈನ್ಸ್ ಅಂತಂದು ಮಾಡ್ತೇವೆ, ಡಿಪ್ಲೊಮೊ ಇನ್ ಫೊರೆನ್ಸಿಕ್ಸ್ ಮೆಡಿಸಿನ್ ಅಂತ ಇದೆ, diploma in forensic science and criminology ಅಂತ ಇದೆ, diploma in psychology, diploma in cyber forensics and information security ಅಂತ ಇದೆ. ಅದೇ ರೀತಿ diploma in forensic science and toxicology ಅಂತ ಇದೆ. ಅದೇ ರೀತಿ diploma in finger print and question document examination ಅಂತ ಇದೆ. ಸೊ ಇದಲ್ದಲ್ಲೇ ಪದವಿಯನ್ನು ಪಡಿಬೇಕು ಈ ಫೊರೆನ್ಸಿಕ್ ವಿಭಾಗದಲ್ಲಿ ಅಂತಂದಾಗ ನಾವು ಇದಕ್ಕೆ ಕಂಪಲ್ಸರಿಯಾಗಿ ನಾವು ನೀಟ್ ಎಕ್ಸಾಮನ್ನು ಕ್ಲಿಯರ್ ಮಾಡಬೇಕಾಗ್ತದೆ, ಅಥವಾ All India Forensic Science Entrance Test A I S E T ಅಂತ ಏನು ಟೆಸ್ಟ್ ಇದೆ, ಅದನ್ನು ನಾವು ಕ್ಲಿಯರ್ ಮಾಡಬೇಕಾಗ್ತದೆ. ಅದೇ ರೀತಿಯಲ್ಲಿ ಸೆಂಟ್ರಲ್ ಯೂನಿವರ್ಸಿಟಿನವರು ನಡೆಸ್ತಕ್ಕಂತಹ ಕ್ಯುಯೆಟ್ ಅಂತಂದು ಹೇಳ್ತೇವೆ, ಸೆಂಟ್ರಲ್ ಯೂನಿವರ್ಸಿಟಿ ಎಂಟ್ರೆನ್ಸ್ ಟೆಸ್ಟ್, ಅದನ್ನು ನಾವು ಪಾಸ್ ಮಾಡಿರಬೇಕಾಗ್ತದೆ. ಅಥವಾ ಕನಿಷ್ಠ ಆಯಾ ರಾಜ್ಯಗಳು ನಡೆಸ್ತಕ್ಕಂಥ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ತೇರ್ಗಡೆಯನ್ನು ಹೊಂದಿರಬೇಕಾಗ್ತದೆ. ಅಂಥವರಿಗೆ ಮಾತ್ರ ಪದವಿಗೆ ಈ ಒಂದು ಫೊರೆನ್ಸಿಕ್ ವಿಭಾಗದಲ್ಲಿ, ವಿಧಿವಿಜ್ಞಾನ ವಿಭಾಗದಲ್ಲಿ ನಾವು ದಾಖಲಾತಿಯನ್ನು ಕೊಡಲಿಕ್ಕೆ ಸಾಧ್ಯ ಆಗ್ತದೆ. ಅದೇ ರೀತಿ ನಾವು ಅಗ್ರಿಕಲ್ಚರನ್ನು ನಾವು ನೋಡ್ತಾ ಹೋದಾಗ, ಸೊ ಮನೆಯಲ್ಲಿ ಒಂದಿಷ್ಟು ಜಮೀನಿದೆ, ಸೊ ನಾನೇನಾದರೂ ದೇಶಕ್ಕೆ ಈ ಒಂದು ಅಗ್ರಿಕಲ್ಚರ್ ಮುಖಾಂತರ ನಾನು ಕಾಂಟ್ರಿಬ್ಯೂಟ್ ಮಾಡಬೇಕು, ನನ್ನ ಕೊಡುಗೆಯನ್ನು ಕೊಡಬೇಕು ಅಂತಕ್ಕಂತಹ ವಿದ್ಯಾರ್ಥಿಗಳಿರ್ತಾರೆ. ಸೊ ಅವರು ಪಿ ಯು ಸಿ ಆದ ಮೇಲೆ ಬಿ ಎಸ್ ಸಿ ಎ ಜಿಗೆ ಜಾಯಿನ್ ಆಗಬಹುದು. ಸೊ ಬಿ ಎಸ್ ಸಿ ಅಗ್ರಿಕಲ್ಚರಿನಲ್ಲಿ ಕೇವಲ ಬಿ ಎಸ್ ಸಿ ಅಲ್ಲ, ಅಲ್ಲೂ ಕೂಡ ಡಿಪ್ಲೊಮಾ ಹಾಗೂ ಸರ್ಟಿಫಿಕೇಟ್ ಪ್ರೋಗ್ರಾಮ್ಗಳಿರ್ತದೆ. So B S C A ಜಿನಲ್ಲಿ ನಾವು ಬಂದಾಗ ಕೇವಲ ಅಲ್ಲಿ ಅಗ್ರಿಕಲ್ಚರ್ ಅಂತಲ್ಲ, ವ್ಯವಸಾಯಕ್ಕೆ ಸಂಬಂಧ ವಿವಿಧ ಕ್ಷೇತ್ರಗಳನ್ನು ನಾವು ನೋಡಬಹುದು. ಒಂದು B S C in agriculture, B S C in horticulture, B S C in plant pathology, B S C in food science, dairy science, plant science, agriculture biotechnology, fisheries, forestries ಅಂತಂದು ನಾವು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ನಾವು ಪದವಿಯನ್ನು ಪಡಿಬಹುದಾಗಿರುತ್ತದೆ.
ಜೀವಶಾಸ್ತ್ರವನ್ನು ಓದಿದಂತಹವರಿಗೆ ಪಿ ಸಿ ಎಂ ಬಿಯನ್ನು ತಗೊಂಡಿರ್ತಾರೆ. ಕಾರಣಾಂತರದಿಂದ ಮೆಡಿಕಲ್ಲಿಗೂ ಆಗಲ್ಲ, ಪ್ಯಾರಾಮೆಡಿಕಲ್ಲೂ ಆಗಲ್ಲ. ಸೊ ಕೊನೆಯದಾಗಿ ಏನು ಮಾಡಿರ್ತಾರೆ, ಅವರು ಇಂಜಿನಿಯರಿಂಗನ್ನು ಸೇರ್ಕೊಂಡಿರ್ತಾರೆ. ಸೊ ಹಾಗಿದ್ರೆ ಇಂಜಿನಿಯರಿಂಗಲ್ಲಿ ಹೇಗೆ ಅಂತಂದರೆ, ಇಂಜಿನಿಯರಿಂಗಲ್ಲಿ ನಾವು ಬಯೋಟೆಕ್ನಾಲಜಿಯನ್ನು ಆಪ್ಟ್ ಮಾಡಬಹುದು. ಅದೇ ರೀತಿಯಲ್ಲಿ ಮೆಡಿಕಲ್ ಬಯೋಟೆಕ್ನಾಲಜಿ ಅಂತ ಇರುತ್ತೆ, ಆ ಒಂದು ವಿಷಯವನ್ನು ನಾವು ಇಂಜಿನಿಯರಿಂಗಲ್ಲಿ ತಗೋಬಹುದು. ಸೊ ನಾಲ್ಕು ವರ್ಷಗಳ ಈ ಒಂದು ಬಿ ಇ ತರಬೇತಿಯನ್ನು ಪಡೆದ ಮೇಲೆ ಸೊ ನಾವು ಉನ್ನತ ವ್ಯಾಸಂಗದಲ್ಲಿ ಬೇರೆ ಬೇರೆ ರೀತಿಯಾದಂಥ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ತೆಗೆದುಕೊಂಡು ನಾವು ಮುಂದುವರಿಬಹುದು. ಅದೇ ರೀತಿಯಲ್ಲಿ ಇಂಜಿನಿಯರಿಂಗಲ್ಲಿ ಬಂದಾಗ ಅಲ್ಲಿ ಬಿ ಟೆಕ್ ಮತ್ತು ಬಿ ಇ ಇದೆ. ಯಾವುದರಲ್ಲಿ ಅಂದರೆ ಅಗ್ರಿಕಲ್ಚರ್ ಮತ್ತು ಫುಡ್ ಇಂಜಿನಿಯರಿಂಗ್ ಅಂತ ಇದೆ, ಅಗ್ರಿಕಲ್ಚರ್ ಇನ್ಫಾರ್ಮೇಷನ್ ಟೆಕ್ನಾಲಜಿ ಅಂತ ಇದೆ. ಅಲ್ಲೂ ಕೂಡ ನಾವು ಡೈರಿ ಟೆಕ್ನಾಲಜಿಯನ್ನು ನಾವು ನೋಡಬಹುದು. ಅಗ್ರಿಕಲ್ಚರ್ ಆ್ಯಂಡ್ ಡೈರಿ ಟೆಕ್ನಾಲಜಿ ಅಂತಹ ವಿಭಾಗಗಳು ಇದ್ದಾವೆ. ಸೊ ಇವುಗಳಲ್ಲಿ ನಾವು ಪದವಿಯನ್ನು ಪಡೆದಿದ್ದೇ ಆದಲ್ಲಿ ಸೊ ಕೇವಲ ಸರ್ಕಾರಿ ಅಥವಾ ಸರ್ಕಾರಿಯೇತರ ಅಂತಲ್ಲ, ಖಾಸಗಿಯಾಗಿ ನಮ್ಮದೇ ಆದಂತಹ ಒಂದು ವ್ಯವಸಾಯವನ್ನು ಕೂಡ ನಾವು ಇಲ್ಲಿ ಆರಂಭಿಸಲಿಕ್ಕೆ ಸಾಧ್ಯತೆ ಇದೆ. ಸೊ ಅದೇ ರೀತಿಯಲ್ಲಿ ಕಂಪ್ಯೂಟರ್ ಸೈನ್ಸನ್ನು ನಾವು ನೋಡಿದಾಗ ಅಲ್ಲಿ ಒಂದು ಹೊಸ ಒಂದು ವಿಷಯ ಬಂದಿದೆ, ಅದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತಂದು ಕರೀತೇವೆ. ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸನ್ನು ನಾವು ವ್ಯವಸಾಯ ರಂಗದಲ್ಲಿ, ವ್ಯವಸಾಯ ಕ್ಷೇತ್ರದಲ್ಲಿ ನಾವು ಅಳವಡಿಸಿಕೊಂಡಿದ್ದೇ ಆದಲ್ಲಿ ಪ್ರಗತಿಯನ್ನು ಹೊಂದಲಿಕ್ಕೆ ನಮಗೆ ಇಲ್ಲೂ ಕೂಡ ಅವಕಾಶಗಳು ಇದೆ. ಸೊ ಅದೇ ರೀತಿಯಲ್ಲಿ ಡಿಪ್ಲೊಮಾ ಇನ್ ಹಾರ್ಟಿಕಲ್ಚರ್ ಇದೆ, ಫುಡ್ ಪ್ರೊಸೆಸಿಂಗ್ ಇದೆ, ಡಿಪ್ಲೊಮಾ ಇನ್ ಡೈರಿ ಟೆಕ್ನಾಲಜಿ ಇದೆ. ಇದು ಎರಡು ವರ್ಷಗಳ ಅವಧಿಯದ್ದಾಗಿರುತ್ತೆ. ಅದೇ ರೀತಿಯಲ್ಲಿ ಇರಿಗೇಷನ್ ಇಂಜಿನಿಯರ್ ಆಗಿ ಅಪಾಯಿಂಟ್ ಆಗಬಹುದು, ಕ್ರಾಪ್ ಪ್ರೊಸೆಸಿಂಗ್ ಇಂಜಿನಿಯರ್ ಆಗಿ ಕೆಲಸವನ್ನು ಹುಡುಕಬಹುದು, ಅಗ್ರಿಕಲ್ಚರ್ ಕನ್ಸಲ್ಟೆಂಟ್ ಆಗಿ ಕೆಲಸವನ್ನು ಮಾಡಬಹುದು, ಅದೇ ರೀತಿ ರೂರಲ್ ಡೆವಲಪ್ಮೆಂಟ್ ಆಫೀಸರ್ ಆಗಬಹುದು. ಅದೇ ನಬಾರ್ಡಲ್ಲೂ ಕೂಡ ಒಂದು ಉತ್ತಮವಾದಂತಹ ಹುದ್ದೆಯನ್ನು ಅಲಂಕರಿಸಲಿಕ್ಕೆ ಸಾಧ್ಯತೆ ಇದೆ. ಸೊ ಇದಿಷ್ಟು ಆಗಲಿಲ್ಲ ಅಂತಂದರೆ ಬಿ ಎಸ್ ಸಿ ಪದವಿಯನ್ನು ನೀವು ಪಡೆದುಕೊಂಡು ನಂತರ ಎಂ ಎಸ್ ಸಿಯನ್ನು ಮಾಡಿ ಸರ್ವಿಸ್ ಎಕ್ಸಾಮ್ಗಳಾದಂತಹ I A S, K A S, I R S, I F ಎಸ್ಗಳನ್ನು ನೀವು ಮಾಡುವುದರಿಂದ ಕೂಡ ಸರ್ಕಾರಿ ಕ್ಷೇತ್ರದಲ್ಲಿ ಉತ್ತಮವಾದಂತಹ ಜೀವನವನ್ನು ಕಂಡುಕೊಳ್ಳಲಿಕ್ಕೆ ಸಾಧ್ಯತೆ ಇದೆ. ಸೊ ಇಷ್ಟನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಅವಕಾಶ ಮಾಡಿಕೊಟ್ಟಂತಹ ಪಿ ಇ ಎಸ್ ಟ್ರಸ್ಟ್ನ ಎಲ್ಲ ಸದಸ್ಯರುಗಳು, ಅಧಿಕಾರಿಗಳು ಹಾಗೂ ಆಕಾಶವಾಣಿ ಭದ್ರಾವತಿ ಇವರಿಗೂ ಕೂಡ ನನ್ನ ಹೃತ್ಪೂರ್ವಕವಾದ ವಂದನೆಗಳು.
ಪಿಯುಸಿ ನಂತರ ಜೀವಶಾಸ್ತ್ರದಲ್ಲಿ ವೃತ್ತಿ ಆಯ್ಕೆಗಳು ಈ ಕುರಿತು ಪಿಇಎಸ್ ಪದವಿ ಪೂರ್ವ ಕಾಲೇಜಿನ ಜೀವಶಾಸ್ತ್ರ ಉಪನ್ಯಾಸಕರಾದ ಡಾಕ್ಟರ್ ಆರ್ ದೀಪಕ್ ಅವರಿಂದ ಮಾಹಿತಿ ಕೇಳಿದಿರಿ.
ಶಿವಮೊಗ್ಗದ P E S Institute of Technology and ಮ್ಯಾನೇಜ್ಮೆಂಟ್ನಲ್ಲಿ ಈ ಶೈಕ್ಷಣಿಕ ವರ್ಷಕ್ಕಾಗಿ ವಿವಿಧ ಇಂಜಿನಿಯರಿಂಗ್ ಕೋರ್ಸ್ಗಳ ದಾಖಲಾತಿ ಆರಂಭವಾಗಿದ್ದು, ಲಭ್ಯವಿರುವ ಕೋರ್ಸ್ಗಳೆಂದರೆ C S C, I S C, E C E, M E, civil, E E E, A I and M L, C S D S, C S D ಹಾಗೂ ಕಂಪ್ಯೂಟರ್ ಇಂಜಿನಿಯರಿಂಗ್. ಉತ್ತಮ ಶಿಕ್ಷಣ, ಅತ್ಯುತ್ತಮ ಕಲಿಕಾ ವಾತಾವರಣವಿರುವ ಪಿಇಎಸ್ ಸಂಸ್ಥೆ ಸೇರಲು ಎಂಟು ಎರಡು ಒಂಬತ್ತು ಆರು ಮೂರು ಒಂದು ಏಳು ಆರು ಮೂರಕ್ಕೆ ಸಂಪರ್ಕಿಸಿ ಅಥವಾ ಶಿವಮೊಗ್ಗ ಸಾಗರ ರಸ್ತೆಯಲ್ಲಿರುವ ಪಿಇಎಸ್ ಕ್ಯಾಂಪಸ್ಗೆ ಭೇಟಿ ನೀಡಬಹುದು.
ಇದುವರೆಗೂ ವೃತ್ತಿ ಶಿಕ್ಷಣ ಮಾರ್ಗದರ್ಶನ, ವಿವಿಧ ಕೋರ್ಸ್ಗಳಿಗೆ ಪ್ರವೇಶ ಮತ್ತು ಉದ್ಯೋಗ ಅವಕಾಶಗಳ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿ ಕೇಳಿದಿರಿ. ಈ ಕಾರ್ಯಕ್ರಮದ ಪ್ರಾಯೋಜಕರು P E S ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ. ಆತ್ಮೀಯ ಕೇಳುಗರೆ, ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ Youtube ನಲ್ಲೂ ಲಭ್ಯ ಇದೆ. ಈ ಕಾರ್ಯಕ್ರಮದ ನಿರ್ಮಾಣ ಎಸ್ ಎಲ್ ರಮೇಶ್ ಪ್ರಸಾದ್, ನಿರ್ವಹಣೆ ಎಸ್ ಆರ್ ಭಟ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.